ವೀಕ್ಷಕರೇ ನಮಸ್ಕಾರ, ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ವರಚಿತ ಸಣ್ಣ ಕಥೆಯೊಂದನ್ನು ಓದ್ತಾ ಇದ್ದೀನಿ. ಕಥೆಯ ಶೀರ್ಷಿಕೆ ರಂಗವಲ್ಲಿ. ಕಥೆಯನ್ನು ಕೇಳಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ. ಧನ್ಯವಾದಗಳು. ರಾಜೇಶ್ ಮತ್ತು ರಮ್ಯಾ ದಂಪತಿ ಬೆಂಗಳೂರಿನ ಒಂದು ಬಡಾವಣೆಯಿಂದ ಇನ್ನೊಂದು ಬಡಾವಣೆಗೆ ಬಂದು 6 ತಿಂಗಳಾಗಿದೆ. ಮದುವೆಯಾಗಿ 1 ವರ್ಷ. ರಾಜೇಶ್ಗೆ ಕೈ ತುಂಬ ಸಂಬಳ, ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ರಮ್ಯಾ ಒಂಚೂರು ಸೋಂಬೇರಿ ಅನ್ನೋದು ಬಿಟ್ಟರೆ ಒಳ್ಳೆ ಹುಡುಗಿನೇ. ಹಳ್ಳಿನಲ್ಲಿ ತುಂಬಿದ ಮನೆಯಲ್ಲಿ ಬೆಳೆದಿದ್ದ ರಾಜೇಶಿಗೆ ಬೇಗ ಎದ್ದು ವೆಂಕಟೇಶ್ವರ ಸುಪ್ರಭಾತ ಕೇಳ್ತಾ ಮುಂಬಾಗಿಲು ಸಾರಿಸ್ತಾ ಇದ್ದ ಅವರಮ್ಮ ಯಾವಾಗಲೂ ನೆನಪಾಗ್ತಾಳೆ. ನೀನು ದಿನ ಬೆಳಗ್ಗೆದ್ದು ಬಾಗಿಲು ಸಾರಿಸಿ ರಂಗೋಲಿ ಹಾಕೆ ಅಂತ ರಮ್ಯಂಗೆ ಹೇಳ್ತಾನೇ ಇದ್ದ. ಆದರೆ ಮುಂಚೆ ಇದ್ದ ಮನೆಯಲ್ಲಿ ಮುಂಬಾಗಿಲಿಗೆ ಪ್ಲಾಸ್ಟಿಕ್ನ ಹಾಳೆಯಲ್ಲಿ ಡಿಸೈನ್ ಮಾಡಿದ್ದ ರಂಗೋಲಿ ಸ್ಟಿಕ್ಕರ್ ಅಂಟಿಸಿದ್ರಿಂದ ರಮ್ಯಾ ನಿಟ್ಟುಸಿರು ಬಿಟ್ಟಿದ್ದಲ್ಲದೆ, ಈ ಕಾಲದಲ್ಲಿ ಯಾರೇ ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ತಾರೆ, ನೀವಂತೂ ಶುದ್ಧ ಹಳ್ಳಿ ಅಂತ ಗಂಡನ ಮೂತಿ ತಿವಿದಿದ್ಲು. ಆದರೆ ಹೊಸ ಮನೆಗೆ ಶಿಫ್ಟ್ ಆದಮೇಲೆ ರಾಜೇಶ್ ಅಂದು ಒಂದೇ ಹಠ, ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದು ಆಫೀಸ್ಗೆ ಹೊರಡ್ತೀನಿ, ತಿಂಡಿ ಊಟ ಅಲ್ಲೇ ಕ್ಯಾಂಟೀನಲ್ಲೇ ಆಗುತ್ತೆ, ನೀನು ಕನಿಷ್ಠ ಪಕ್ಷ 6 ಗಂಟೆಗಾದರೂ ಎದ್ದು ಬಾಗಿಲು ಸಸಿ ರಂಗೋಲಿ ಹಾಕು ಅಂತಿದ್ದ. ಹಳ್ಳಿ ಮನೆಯಲ್ಲಿ ಅಮ್ಮ ಅಕ್ಕಿ ಹಿಟ್ಟಿನಿಂದ ಮಾಡಿದ ರಂಗೋಲಿ ಬಿಡಿಸಿದ್ರೆ ಗುಬ್ಬಚ್ಚಿಗಳ ಬಳಗ ಬಂದು 11 ಗಂಟೆ ಹೊತ್ತಿಗೆಲ್ಲ ಮುಕ್ಕಾಲು ಭಾಗ ರಂಗೋಲಿನ ತಿಂದು ಹಾಕ್ತಿದ್ವು. ಇನ್ನು ಉಳಿದಿದ್ರಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಇರುವೆಗಳ ಪಾಲಾಗ್ತಿತ್ತು. ಅದನ್ನೆಲ್ಲ ನೆನೆಸ್ಕೊಂಡಾಗ ರಾಜೇಶನ್ಗೆ ಖುಷಿನೋ ಖುಷಿ. ಆದರೆ ರಮ್ಯಂಗೆ ಇಂಥ ಅನುಭವ ಆಗೇ ಇರಲಿಲ್ಲ. ಶಾಲೆಯಲ್ಲಿ ಓದುವಾಗ ತ್ರಿಭುಜ ಚತುರ್ಭುಜ ಅಂಥೇಳಿ ಸ್ಕೇಲ್ ಇಟ್ಕೊಂಡು ಗೆರೆ ಹಾಕಿದ್ಬಿಟ್ರೆ ಒಂದೆಳೆ ರಂಗೋಲಿ ಹಾಕೋದನ್ನು ರಮ್ಯಾ ಅಭ್ಯಾಸ ಮಾಡಿರಲಿಲ್ಲ. ಒಬ್ಬಳೇ ಮಗಳು ಅಂತ ಅವರಮ್ಮನೂ ಏನೂ ಹೇಳದೆ ಮುಚ್ಚಟೆಯಿಂದ ಬೆಳೆಸಿದರು. ರಾಜೇಶು ಆಫೀಸ್ಗೆ ಹೊರಟ ಮೇಲೆ ಮತ್ತೆ ಮುಸುಕಳೆದು ಮಲಗ್ತಾ ಇದ್ದ ರಮ್ಯಾ 9 ಗಂಟೆಗೆ ಎದ್ದು ತಿಂಡಿ ಮಾಡ್ಕೊಂಡು ತಿಂದು ಆಮೇಲೆ ಅಡುಗೆಗಿಟ್ಟರೆ ಅರ್ಧ ಕೆಲಸ ಮುಗೀತಾಯಿತ್ತು. ಒಂದಷ್ಟು ಹೊತ್ತು ಅಮ್ಮನ ಜೊತೆ ಮೊಬೈಲ್ನಲ್ಲಿ ಮಾತು, ರೀಲ್ಸು ಅದು ಇದು ನೋಡಿ ಬಳಿಕ ಮನೆ ಗುಡಿಸಿ ಸಾರಿಸಿ ಪಾತ್ರೆ ತೊಳೆದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಒಣಗಾಕ್ಬಿಟ್ರೆ ಅವತ್ತಿನ ಡ್ಯೂಟಿ ಮುಗೀತಾಯಿತ್ತು. ಒಟ್ಟಿನಲ್ಲಿ ತೂಕಡಿಸೋಳಿಗೆ ಹಾಸಿಗೆ ಹಾಸ್ಕೊಟ್ಟಂತೆ ಸೋಮಾರಿತನಕ್ಕೆ ತಕ್ಕ ಗಂಡನ ಮನೆಯೂ ಸಿಕ್ಕಿತ್ತು. ಎಲ್ಲ ಆರಾಮಪ್ಪ ಅಂತ ಇದ್ದರೆ ಇತ್ತೀಚೆಗೆ ಬಾಗಿಲು ಸಾರಿಸಿ ರಂಗೋಲಿ ಇಡು, ಮನೆಗೆ ಲಕ್ಷ್ಮೀ ಕಟಾಕ್ಷ ಹೆಚ್ಚುತ್ತೆ, ನಿನ್ನ ಸೋಮಾರಿತನನೂ ಹೋಗುತ್ತೆ, ಬೇಗ ಕೆಲಸ ಮುಗಿಸಿ ಒಂದಿಷ್ಟು ಹಾಡು ಹಸೆ ಅಭ್ಯಾಸ ಮಾಡ್ಕೊ ಅಂತ ರಾಜೇಶು ಹೇಳ್ತಾನೆ ಇರ್ತಿದ್ದ.
ಅವತ್ತು ರಾಜೇಶ್ ಆಫೀಸ್ಗೆ ಹೊರಟ ಮೇಲೆ ಬಾಗಿಲು ಹಾಕ್ಕೊಳ್ಳೋದಕ್ಕೆ ಎದ್ದಿದ್ದ ರಮ್ಯಾ ಕಿಟಕಿಯಿಂದ ಇಣುಕಿದಾಗ ವೃದ್ಧೆಯೊಬ್ಬರು ಕಸ ಗುಡಿಸಿದ್ದನ್ನು ನೋಡಿದ್ಲು. ಹಾಗೆ ನಿಂತವಳು ಆ ವೃದ್ಧೆ ಬಾಗಿಲಿಗೆ ನೀರು ಚಿಮುಕಿಸಿ ಕುಕ್ಕರ್ಗಾಲಲ್ಲಿ ಸರಾಗವಾಗಿ ಕುಳಿತು ರಂಗೋಲಿ ಬಿಡಿಸಿದ್ದನ್ನು ನೋಡಿ ದಂಗಾದ್ಲು. ಅಜ್ಜಿಗೆ ಕಡಿಮೆ ಅಂದರೂ 80 ವರ್ಷ ಇರಬಹುದು. ಅದೇನು ಚುರುಕು! ಆಕೆ ಮೈ ಬಗ್ಸಿ ಕೆಲಸ ಮಾಡೋ ರೀತಿ ರಮ್ಯಂಗೆ ಸ್ಫೂರ್ತಿಯಾಗಿತ್ತು. ತಕ್ಷಣವೇ ಪೊರಕೆ ಕೈಗೆತ್ತಿಕೊಂಡ ರಮ್ಯಾ ಬಾಗಿಲ ಮುಂದೆ ಗುಡಿಸಿ ಮಾಪ್ನಿಂದ ಒರೆಸಿದ್ಲು. ಯೂಟ್ಯೂಬ್ ಆನ್ ಮಾಡಿದವಳೆ ಪುಟ್ಟ ರಂಗೋಲಿಯ ಎಳೆ ಎಳೆದಾಗ ಖುಷಿಪಟ್ಟು ಕುಣಿದಾಡಿದ್ಲು. ರಾಜೇಶ್ ಈ ರಂಗೋಲಿ ನೋಡಿದ್ರೆ ಏನು ಹೇಳಬಹುದು, ಎಷ್ಟು ಸಂತೋಷ ಪಡಬಹುದು ಅನ್ನೋ ಕಲ್ಪನೆಯಲ್ಲೇ ದಿನದ ಕೆಲಸ ಮುಗಿಸಿ ತಿಂಡಿ ಅಡುಗೆ ಜೊತೆಗೆ ಸ್ಪೆಷಲ್ಲಾಗಿ ಕೇಸರಿ ಬಾತ್ ಕೂಡ ಮಾಡಿದ್ಲು. ಎಂದಿನಂತೆ ಕಾಲಿಂಗ್ ಬೆಲ್ ಒತ್ತಲು ಬಂದಾಗ ಅಂಕುಡೊಂಕಾದ ಎಳೆ ರಂಗೋಲಿ ನೋಡಿದ ರಾಜೇಶ್ ಮುಖದಲ್ಲಿ ಕಿರುನಗೆ ಮೂಡಿತ್ತು. ಬಾಗಿಲು ತೆಗೆದ ರಮ್ಯಾಳಿಗೆ ತನ್ನ ಕೈಯಲ್ಲಿದ್ದ ರಂಗೋಲಿ ಕಲಿಯಿರಿ ಪುಸ್ತಕವನ್ನು ಕೊಟ್ಟು, ಏನಿವತ್ತು ಸೂರ್ಯ ಯಾವ ಕಡೆ ಹುಟ್ಟದ ಅಂದಾಗ ಮನೆಯ ಮುಂದಿನ ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಬಿಡಿಸ್ಕೊಳ್ತಾ ಇದ್ದ ಎದುರು ಮನೆಯ ಅಜ್ಜಿನ ತೋರಿಸಿ ಆಕೆಯೇ ಇದಕ್ಕೆಲ್ಲ ಸ್ಫೂರ್ತಿ ಅಂದಾಗ ತನ್ನ ಮನೆಯ ಮುಂದೆ ರಂಗವಲ್ಲಿ ಅರಳೋದಕ್ಕೆ ಕಾರಣರಾದ ಆ ಅಜ್ಜಿಗೆ ರಾಜೇಶ್ ಮನಸ್ಸಲ್ಲೇ thanks ಹೇಳಿದ್ದ.